ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಬಾಂಗ್ಲಾ ಜನ ದಂಗೆ ಏಳೋದಕ್ಕೆ ಏನ್ ಕಾರಣ? ಇದ್ರ ಹಿಂದೆ Pakistan, China ಕೈವಾಡ ಇದೆಯಾ? ಭಾರತದ ನೆರೆಯ ರಾಷ್ಟ್ರಗಳನ್ನೇ ಟಾರ್ಗೆಟ್ ಮಾಡಿರೋದು ಯಾಕೆ? Pakistan ಮತ್ತು China ಯಾವ ರೀತಿಯಾದಂಥ ಕುತಂತ್ರ ಮಾಡ್ತಾ ಇದೆ? ಈ ಎರಡೂ ದೇಶಗಳ ಮೇಲೆ ಈ ಅನುಮಾನ ವ್ಯಕ್ತವಾಗ್ತಾ ಇರೋದು ಯಾಕೆ? ಹಾಗೆ ಪ್ರತಿಭಟನೆ ಸ್ಫೋಟಗೊಂಡಿದ್ದು ಯಾವಾಗ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಈ ಸ್ಟೋರಿನ ಪೂರ್ತಿಯಾಗಿ ನೋಡಿ. Bangladesh ದಲ್ಲಿ ಸರ್ಕಾರದ ವಿರುದ್ಧ ಅಲ್ಲಿನ ಪ್ರಜೆಗಳು ನಡೆಸ್ತಾ ಇರುವಂತಹ ಪ್ರತಿಭಟನೆ ಹಿಂಸೆಯ ರೂಪವನ್ನ ಪಡ್ಕೊಳ್ತು. ಇದರ ಬೆನ್ನಲ್ಲೇ ಪ್ರಧಾನಿ ಹುದ್ದೆಗೆ Sheik Haseena ರಾಜೀನಾಮೆಯನ್ನ ಕೊಟ್ಟು ದೇಶವನ್ನೇ ಬಿಟ್ಟಿದ್ದಾರೆ. ಸೊ ಇದೆಲ್ರಿಗೂ ಗೊತ್ತಿದೆ. ಆದ್ರೆ ಈಗ ಇಡೀ ದೇಶ ಮಿಲಿಟರಿ ಆಡಳಿತದಲ್ಲಿದ್ದು ಮಧ್ಯಂತರ ಅಥವಾ ಪ್ರಜಾಸತ್ತಾತ್ಮಕ ಅಲ್ಲದ ಸರ್ಕಾರ ರಚನೆಗೆ ಸಿದ್ಧತೆಗಳು ಕೂಡ ನಡೀತಾ ಇದೆ. ಸದ್ಯ ಈಗ ರಚನೆಯಾಗುವಂತಹ ಆರ್ಮಿ ಚೀಫ್ ಜನರಲ್ WakerUzZaman ನಿರ್ದೇಶನದಂತೆ ನಡೆಯುತ್ತೆ. ಅಷ್ಟಕ್ಕೂ Bangladesh ದ ಪರಿಸ್ಥಿತಿ ಇಷ್ಟೊಂದು ಹದಗೆಡೋದಕ್ಕೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ಈ ಇಂಟ್ರೆಸ್ಟಿಂಗ್ ಸ್ಟೋರಿಯಲ್ಲಿ ನಿಮ್ಗೆಲ್ಲಾ ವಿಚಾರ ಸಿಗುತ್ತೆ. ಬಾಂಗ್ಲಾ ಹಿಂಸಾಚಾರದ ಹಿಂದೆ Pakistan ದ ಗುಪ್ತಚರ ಏಜೆನ್ಸಿ ಐಎಸ್ಐ ಕುತಂತ್ರ ಇರಬಹುದಾ? ಅಂದಹಾಗೆ ಭಾರತ ಹಾಗೆ ಬಾಂಗ್ಲಾ ಪ್ರಧಾನಿ Sheik Haseena ನಡುವೆ ಉತ್ತಮ ಸಂಬಂಧ ಇರೋದು ಎಲ್ರಿಗೂ ಗೊತ್ತಿದೆ. ಹೀಗಾಗಿ ತನ್ನ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ China ಕೂಡ ಈ ಕುತಂತ್ರದಲ್ಲಿ ಭಾಗಿಯಾಗಿರಬಹುದಾ? ಇಂಥದ್ದೊಂದು ಅನುಮಾನ ಈಗ ಕ್ರಿಯೇಟ್ ಆಗಿದೆ. Pakistan ಹಾಗೆ China ಕೈವಾಡವನ್ನ ನಾವು ಇಲ್ಲಿ ಅಲ್ಲಗಳೆಯೋ ಹಾಗಿಲ್ಲ. ಭಾರತದ ನೆರೆಯ ರಾಷ್ಟ್ರಗಳನ್ನ ಅಸ್ಥಿರ ಮಾಡೋದಕ್ಕೆ Pakistan ಹಾಗೆ China ತುಂಬಾ ವರ್ಷಗಳಿಂದ ಈ ತರದ ಕುತಂತ್ರಗಳನ್ನ ಹೆಣಿತಾನೆ ಇದೆ. ಈಗ ಬಾಂಗ್ಲಾ ವಿಚಾರದಲ್ಲಿ ಶತ್ರು ರಾಷ್ಟ್ರಗಳ ಷಡ್ಯಂತ್ರವನ್ನ ನಾವು ಇಗ್ನೋರ್ ಮಾಡೋ ಹಾಗಿಲ್ಲ. ಇದ್ರ ಬಗ್ಗೆ ಅನುಮಾನ ಅಂತೂ ಜಾಸ್ತಿನೇ ಇದೆ. ನಿಮಗೆ ಗೊತ್ತಿರಬಹುದು, ಈ ಹಿಂದೆ ಶ್ರೀಲಂಕಾದ ಹೀನಾಯ ಆರ್ಥಿಕ ಪರಿಸ್ಥಿತಿಗೆ China ನೇರವಾಗಿ ಕಾರಣ ಆಗಿತ್ತು. ಈಗ ಬಾಂಗ್ಲಾಗೆ ಬಂದಿರುವಂತಹ ಸ್ಥಿತಿ ಬಹಳ ಹಿಂದೆನೆ ಲಂಕಾಗೂ ಬಂದಿತ್ತು. China ಕೊಟ್ಟ ಸಾಲವೇ ಹಣದುಬ್ಬರ ಮತ್ತು ಶ್ರೀಲಂಕಾದಲ್ಲಿ ಆರ್ಥಿಕ ಬಿಕ್ಕಟ್ಟಿಗೆ ಕಾರಣ ಆಯಿತು. ಇನ್ನು ನೆರೆಯ ಅಫ್ಘಾನಿಸ್ತಾನವನ್ನ ವಶಕ್ಕೆ ಪಡೆಯುವುದಕ್ಕೆ ತಾಲಿಬಾನ್ ಉಗ್ರರಿಗೆ Pakistan ಬಹಿರಂಗವಾಗಿ ಸಪೋರ್ಟ್ ಮಾಡ್ತು. ಇನ್ನು China ಕಾರಣದಿಂದ ನೇಪಾಳದಲ್ಲಿ ಆಗಾಗ ಅಧಿಕಾರ ಬದಲಾವಣೆ ಆಗ್ತಾನೆ ಇರುತ್ತೆ. 2021ರಲ್ಲಿ ತಾಲಿಬಾನ್ ಉಗ್ರರು ಅಫ್ಘಾನಿಸ್ತಾನವನ್ನ ವಶಕ್ಕೆ ಪಡೆದುಕೊಂಡು ಪ್ರಜಾಪ್ರಭುತ್ವ ಸರ್ಕಾರದ ಬದಲು ತಮ್ಮದೇ ಸರ್ಕಾರವನ್ನ ರಚನೆ ಮಾಡಿದ್ರು. ಇವತ್ತಿಗೂ ಕೂಡ ತಾಲಿಬಾನ್ ಆಡಳಿತ ಜಾರಿಯಲ್ಲಿದೆ. ಅಫ್ಘನ್ ಜನರು ನಿತ್ಯವೂ ಸಾವಿನ ಭಯದಿಂದಲೇ ಬದುಕು ನಡೆಸಬೇಕಾದಂತ ಅನಿವಾರ್ಯತೆ ಇದೆ. ಇದೇ ಅಫ್ಘಾನಿಸ್ತಾನಕ್ಕೆ ಭಾರತ ಸ್ನೇಹ ರಾಷ್ಟ್ರವಾಗಿತ್ತು. ಸಾಕಷ್ಟು ಹಣಕಾಸಿನ ನೆರವು ಕೂಡ ಕೊಟ್ಟಿತ್ತು. ಹಾಗೆ ಅಫ್ಘಾನಿಸ್ತಾನದಲ್ಲಿ ಮೂಲ ಸೌಕರ್ಯಗಳನ್ನ ಕೂಡ ಭಾರತ ನಿರ್ಮಾಣ ಮಾಡಿತ್ತು. ಅಫ್ಘಾನ್ ಕೂಡ ಭಾರತಕ್ಕೆ ಋಣಿಯಾಗಿತ್ತು.
ಉಭಯ ರಾಷ್ಟ್ರಗಳ ಸಂಬಂಧ ತುಂಬಾ ಚೆನ್ನಾಗೇ ಇತ್ತು. ಆದರೆ ತಾಲಿಬಾನ್ ಆಡಳಿತದ ನಂತರ ಆ ಸಂಬಂಧ ಮುರಿದು ಬಿದ್ದಿದೆ. 2021ರಲ್ಲಿ ಮಯನ್ಮಾರ್ನಲ್ಲಿ ಚುನಾಯಿತ ಸರ್ಕಾರವನ್ನ ಬದಿಗೊತ್ತಿ ಮಿಲಿಟರಿ ತನ್ನದೇ ಆದಂತ ಸರ್ಕಾರ ರಚನೆ ಮಾಡಿ ನಿಯಮಗಳನ್ನ ಜಾರಿ ಮಾಡಿದೆ. 2022ರಲ್ಲಿ ಸಾರ್ವಜನಿಕರ ಆಕ್ರೋಶ ಭುಗಿಲೆದ್ದ ಕಾರಣ ಶ್ರೀಲಂಕಾ ಅಂದಿನ ಅಧ್ಯಕ್ಷ ಗೋತಬಯ ರಾಜಪಕ್ಷ ದೇಶವನ್ನ ತೊರೆದ್ರು. ಈಗ 2024ರಲ್ಲಿ Bangladesh ದ ಪ್ರಧಾನಿ Sheik Haseena ಕೂಡ ರಾಜೀನಾಮೆ ಕೊಟ್ಟು ದೇಶದಿಂದಾನೇ ಪಲಾಯನ ಮಾಡಬೇಕಾಯ್ತು. ಕಳೆದ 4 ವರ್ಷಗಳಲ್ಲಿ ಭಾರತದ ಸುತ್ತಲಿನ ದೇಶಗಳಲ್ಲಿ ಸಾಕಷ್ಟು ದಂಗೆಗಳು ಸಂಭವಿಸಿವೆ. ಈ ಎಲ್ಲಾ ರಾಷ್ಟ್ರಗಳು ಭಾರತದ ಜೊತೆಗೆ ಬಲವಾದ ಸಂಬಂಧವನ್ನ ಹೊಂದಿದ್ವು. ಈ ದೇಶಗಳೊಂದಿಗೆ ಭಾರತದ ಸಂಬಂಧ ಹದಗೆಡಬೇಕು ಅಂತಾನೆ ಬಯಸೋರು ಕೂಡ ಇದ್ದಾರೆ. ಆ ರಾಷ್ಟ್ರಗಳು ಯಾವ್ದ್ಯಾವ್ದು ಅನ್ನೋದನ್ನ ನಾನು ಸಪರೇಟ್ ಆಗಿ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಎಲ್ರಿಗೂ ಗೊತ್ತಿದೆ ಅದು Pakistan, China ಅಂತ. ಸೊ ಈಗ Pakistan ಹಾಗೂ China ಮೇಲೆ ಈ ವಿಚಾರದಲ್ಲಿ ಅನುಮಾನ ಯಾಕೆ ಅನ್ನೋದನ್ನ ಹೇಳ್ತೀನಿ. Bangladesh 1971ರಲ್ಲಿ ಸ್ವಾತಂತ್ರ್ಯವನ್ನ ಪಡೆದಾಗ್ಲಿಂದ Pakistan ನಿರಂತರವಾಗಿ ಬಾಂಗ್ಲಾವನ್ನ ಅಸ್ಥಿರ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದೆ. ಇತ್ತೀಚಿನ ದಂಗೆಯಲ್ಲಿ ಐಎಸ್ಐ ಕೂಡ ಒಂದು ಪಾತ್ರವನ್ನ ವಹಿಸಿದೆ ಅಂತ ಹೇಳಲಾಗ್ತಿದೆ. ಈ ಪ್ರತಿಭಟನೆಯ ಹಿಂದೆ ಉಗ್ರರ ಕೈವಾಡದ ಜೊತೆಗೆ ಕೆಲವು ಎನ್ಜಿಒಗಳು ಕೂಡ ಪಾತ್ರ ವಹಿಸಿವೆ. ಐಎಸ್ಐನಿಂದ ಈ ಪ್ರತಿಭಟನೆಗೆ ಹಣದ ನೆರವು ಕೂಡ ಸಿಕ್ಕಿದೆ ಅನ್ನೋ ಮಾಹಿತಿ ಇದೆ. ಇನ್ನು China ವಿಚಾರಕ್ಕೆ ಬರೋದಾದ್ರೆ, ಭಾರತದ ಜೊತೆಗೆ Sheik Haseena ಅವರ ಬಲವಾದ ಬಾಂಧವ್ಯದಿಂದ ಈ ಹಿಂದೆ ತನ್ನ ಹೂಡಿಕೆಯ ಪ್ರಯತ್ನಗಳಲ್ಲಿ ವಿಫಲವಾದ China ಈಗ ದಂಗೆ ಹಿನ್ನೆಲೆಯಲ್ಲಿ Bangladesh ದಲ್ಲಿ ತನ್ನ ಪ್ರಭಾವ ಜಾಸ್ತಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರಬಹುದು ಅನ್ನೋ ಅನುಮಾನ ಇದೆ. ಪ್ರಸ್ತುತ ಪರಿಸ್ಥಿತಿಯನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ತನ್ನ ಬೇಳೆ ಬೇಯಿಸಿಕೊಳ್ಳೋ ಪ್ರಯತ್ನವನ್ನ China ಖಂಡಿತ ಮಾಡುತ್ತೆ ಅನ್ನೋದು ಅನೇಕರ ಒಪಿನಿಯನ್. ಅಂದಹಾಗೆ ವಾಕರ್ ಉಜ್ ಜಮಾನ್ ಅವರು ಜೂನ್ನಲ್ಲಿ Bangladesh ದ ಸೇನಾ ಮುಖ್ಯಸ್ಥರಾಗಿ ಅಧಿಕಾರ ವಹಿಸಿಕೊಂಡ್ರು. ಮುಂದೆ 3 ವರ್ಷಗಳ ಅಧಿಕಾರ ಅವಧಿ ಇದೆ. ಆದ್ರೆ ಕೇವಲ 6 ವಾರಗಳಲ್ಲಿ ಅವರು ಪ್ರಜಾಪ್ರಭುತ್ವ ಸರ್ಕಾರವನ್ನ ದೇಶದಿಂದ ಹೊರಹಾಕಿದ್ದಾರೆ. ಈಗ Bangladesh ದ ಸೇನಾ ಕ್ರಮಗಳು ಭಾರಿ ಪರಿಶೀಲನೆಗೆ ಒಳಪಟ್ಟಿದೆ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿ ಪ್ರತಿಭಟನಾಕಾರರ ಮೇಲೆ ಸೇನೆ ಗುಂಡು ಹಾರಿಸಿದ ಮೇಲೆ ದೇಶದಲ್ಲಿ ಪರಿಸ್ಥಿತಿ ಉಲ್ಬಣವಾಗಿದ್ದನ್ನ ಮರೆಯೋ ಹಾಗಿಲ್ಲ. ಐತಿಹಾಸಿಕವಾಗಿ ಕೂಡ Bangladesh ದ ಸೇನಾ ದಾಖಲೆಗಳು ತುಂಬಾ ಆತಂಕಕ್ಕೆ ಕಾರಣ ಆಗಿದೆ. 1975ರಲ್ಲಿ ಸೈನ್ಯ ದಂಗೆಯನ್ನ ನಡೆಸಿತು. ಅಂದಿನ ಪ್ರಧಾನಮಂತ್ರಿ ಮುಜಿಬುರ್ ರೆಹಮಾನ್ ಅವರ ಸರ್ಕಾರವನ್ನ ಕೂಡ ಉರುಳಿಸಿತು. ನಂತರ 15 ವರ್ಷಗಳ ಮಿಲಿಟರಿ ಆಡಳಿತಕ್ಕೆ ಈ ಘಟನೆ ಕಾರಣ ಆಯಿತು. ಈಗ ಮತ್ತೊಂದು ದಂಗೆ ನಡೆದಿದ್ದು Bangladesh ದಲ್ಲಿ ಸೇನಾ ನಿಯಂತ್ರಣಕ್ಕೆ ಮರಳೋ ಸೂಚನೆ ಸಿಕ್ಕಿದೆ. ಹಿಂಸಾಚಾರ ಭುಗಿಲೇಳೋದಕ್ಕೆ ಇಲ್ಲಿ ಪ್ರಮುಖವಾದ ಕಾರಣ ಏನು ಅದನ್ನು ಹೇಳ್ತೀನಿ. 76 ವರ್ಷ ವಯಸ್ಸಿನ Sheik Haseena ಕಳೆದ 20 ವರ್ಷಗಳಿಂದ Bangladesh ದ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ರು. ಈಗ ಪ್ರತಿಭಟನೆಯ ತೀವ್ರತೆಯನ್ನ ಕಂಡು ಭಯಭೀತರಾಗಿ ತಮ್ಮ ಪ್ರಧಾನಿ ಕುರ್ಚಿಗೆ ರಾಜೀನಾಮೆಯನ್ನ ಕೊಟ್ಟು ಸದ್ದಿಲ್ಲದ ಹಾಗೆ ದೇಶ ತೊರೆಯುವ ಮೂಲಕ ಪಲಾಯನ ಮಾಡಿದ್ರು.
ಇಷ್ಟೆಲ್ಲ ಗಲಭೆಗೆ ಮೂಲ ಕಾರಣನೇ ವಿವಾದಾತ್ಮಕ ಸರ್ಕಾರಿ ಉದ್ಯೋಗ ಮೀಸಲಾತಿ. 1971ರ ಸ್ವತಂತ್ರ ಸಂಗ್ರಾಮದಲ್ಲಿ ಪಾಲ್ಗೊಂಡವರ ಮಕ್ಕಳಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ 30%ನಷ್ಟು ಮೀಸಲಾತಿಯನ್ನ ಕೊಡಲಾಗಿತ್ತು. ಆಗಲಿಂದ ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಅಪಸ್ವರ ಕೇಳ್ಬಂದಿತ್ತು. ಆದ್ರೆ ಯಾವಾಗ ಬಾಂಗ್ಲಾ ಸರ್ಕಾರ ಈ ಯೋಜನೆಯನ್ನ ಅವರ ಮುಂದಿನ ತಲೆಮಾರಿಗೂ ವಿಸ್ತರಿಸೋ ಪ್ರಸ್ತಾಪವನ್ನ ಮುಂದಿಡ್ತೋ ಅಲ್ಲೇ ಮೊದಲ ಕಿಡಿ ಹತ್ಕೊಂಡಿದ್ದು. 1971ರಲ್ಲಿ Pakistan ಮತ್ತು Bangladesh ದ ನಡುವಿನ ಸ್ವಾತಂತ್ರ್ಯ ಯುದ್ಧದಲ್ಲಿ ಪಾಲ್ಗೊಂಡಿದ್ದವರ ಕುಟುಂಬದ ಸದಸ್ಯರಿಗೆ 30% ಸರ್ಕಾರಿ ಉದ್ಯೋಗಗಳನ್ನ ಕಾಯ್ದಿರಿಸೋ ಯೋಜನೆಯನ್ನ ಬಾಂಗ್ಲಾ ಸರ್ಕಾರ ಜಾರಿಗೊಳಿಸಿತ್ತು. ಈ ವ್ಯವಸ್ಥೆ ಸಂಪೂರ್ಣವಾಗಿ ತಾರತಮ್ಯದಿಂದ ಕೂಡಿದೆ. ಪ್ರಧಾನಿ ಹಸೀನಾ ತಮ್ಮ ಆವಾಮಿ ಲೀಗ್ ಪಕ್ಷದ ಬೆಂಬಲಿಗರಿಗೆ ಅನುಕೂಲವಾಗಬೇಕು ಅಂತಾನೆ ಈ ಯೋಜನೆಯನ್ನ ಕಾರ್ಯರೂಪಕ್ಕೆ ತಂದಿದ್ದಾರೆ ಅಂತ ಪ್ರತಿಭಟನಾಕಾರರು ವಾದ ಮಾಡ್ತಾರೆ. 1972ರಲ್ಲಿ ಶುರುವಾದಂತಹ ಕೋಟಾ ವ್ಯವಸ್ಥೆ ಅವಾಮಿ ಲೀಗ್ ಬೆಂಬಲಿಗರಿಗೆ ಸಹಾಯವಾಗೋ ಹಾಗೆ ಜಾರಿಗೊಳಿಸಲಾಗಿದೆ. ಇದರಿಂದ ಸಾರ್ವಜನಿಕರಿಗೆ ಭಾರಿ ಅನ್ಯಾಯ ಆಗಿದೆ. ಹಾಗೆ ಇತರ ಅರ್ಹ ಅಭ್ಯರ್ಥಿಗಳಿಗೆ ಅವಕಾಶ ಮಿತಿಗೊಳಿಸಲಾಗ್ತಾ ಇದೆ. ಕಷ್ಟಪಟ್ಟು ಮುಂದೆ ಬರೋರಿಗೆ ಈ ಮೀಸಲಾತಿ ಅವಕಾಶ ಕಸಿದುಕೊಳ್ತಾ ಇದೆ ಅಂತ ಪ್ರತಿಭಟನಾಕಾರರು ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಪ್ರಧಾನಿ ಹಸೀನಾ ಕೊಟ್ಟಂತಹ ಸಾರ್ವಜನಿಕ ಹೇಳಿಕೆಗಳೇ ಇಂಥ ಪರಿಸ್ಥಿತಿಯನ್ನ ಮತ್ತಷ್ಟು ಉಲ್ಬಣಗೊಳಿಸುವುದಕ್ಕೆ ಕಾರಣ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಕಳೆದ ಕೆಲವು ದಿನಗಳಿಂದ ಈ ವಿಷಯವಾಗಿ ಪ್ರತಿಭಟನಾಕಾರರು ಹಾಗೆ ಆಡಳಿತ ಪಕ್ಷದ ಬೆಂಬಲಿಗರ ಮಧ್ಯೆ ತೀವ್ರ ಘರ್ಷಣೆ ನಡೀತಾ ಇತ್ತು. ಸರ್ಕಾರದಿಂದ ಬಂದಂತ ಸಂಧಾನ ಪ್ರಸ್ತಾಪವನ್ನ ತಿರಸ್ಕರಿಸೋ ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಈಗ ಅಸಹಕಾರ ಚಳುವಳಿಯನ್ನ ಶುರು ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಭಾನುವಾರ ಬೆಳಿಗ್ಗೆ ತಾರತಮ್ಯ ವಿರೋಧಿ ವಿದ್ಯಾರ್ಥಿ ಸಂಘಟನೆ ಏರ್ಪಡಿಸಿದ್ದ ಕಾರ್ಯಕ್ರಮಕ್ಕೆ ಸರ್ಕಾರದ ಬೆಂಬಲಿಗ ಸಂಘಟನೆಗಳಾದ ಅವಾಮಿ ಲೀಗ್, ಛಾತ್ರ ಲೀಗ್ ಮತ್ತು ಜುಬೋ ಲೀಗ್ ಕಾರ್ಯಕರ್ತರು ನುಗ್ಗಿದಾಗ ಗಲಾಟೆ ಶುರುವಾಗಿ ಹಿಂಸಾ ರೂಪವನ್ನ ಪಡೆದುಕೊಳ್ತು. ನಂತರ ದೇಶದ ಇತರ ಭಾಗಗಳಿಗೂ ಅದು ಹರಡ್ತು. ನೂರಾರು ಸರ್ಕಾರಿ ವಾಹನಗಳಿಗೆ ಪ್ರತಿಭಟನಾಕಾರರು ಬೆಂಕಿ ಹಚ್ಚಿ ಮೀಸಲಾತಿ ರದ್ದುಗೊಳಿಸಬೇಕು ಅಂತ ಆಕ್ರೋಶ ಹೊರಹಾಕಿದ್ರು. ಇದರ ಮಧ್ಯೆ ಹಿಂಸಾಚಾರವನ್ನ ರಾಜಕೀಯ ನಿರ್ಧಾರಗಳ ಮೂಲಕ ನಿಯಂತ್ರಣ ಮಾಡಬೇಕು ಅಂತ ಕೆಲವು ಮಾಜಿ ಸೇನಾಧಿಕಾರಿಗಳು ಸರ್ಕಾರಕ್ಕೆ ಸಲಹೆ ಕೊಟ್ಟರು. Dhaka ದ ಆಸ್ಪತ್ರೆಯ ಆವರಣದಲ್ಲಿ ಬೆಂಕಿ ಹಚ್ಚಿದ ಪ್ರತಿಭಟನಾಕಾರರು ಪರಿಸ್ಥಿತಿ ನಿಯಂತ್ರಣಕ್ಕೆ ಯೋಧರನ್ನ ಬಳಸೋದ್ ಬೇಡ ಅಂತ ದೇಶಾದ್ಯಂತ Curfew ಜಾರಿಗೊಳಿಸಲಾಯಿತು. ಈಗ ಭಾರತ ಬಾಂಗ್ಲಾ ಗಡಿ ಭಾಗದಲ್ಲಿ ಬಿಎಸ್ಎಫ್ ಪಡೆ ಹೈ ಅಲರ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆ. ಯಾಕಂದ್ರೆ ಮುಂಬರುವ ದಿನಗಳಲ್ಲಿ ಇದು ಭಾರತದ ಕೆಲವೊಂದು ಕ್ಷೇತ್ರಗಳ ಮೇಲೂ ಕೂಡ, ಕೆಲವೊಂದು ವಿಚಾರಗಳ ಮೇಲೂ ಕೂಡ ಎಫೆಕ್ಟ್ ಉಂಟು ಮಾಡೋ ಸಾಧ್ಯತೆ ಇದೆ. ಸೊ ಈ ಬೆಳವಣಿಗೆ ಇನ್ನು ಮುಂದೆ ಯಾವ ರೀತಿ ಸಾಗಬಹುದು? Pakistan ಹಾಗೆ China ಮಾಡಿದಂತಹ ಕುತಂತ್ರ ಆದಷ್ಟು ಬೇಗ ಬಯಲಾಗಬೇಕಾಗಿದೆ. ಒಂದು ಅನುಮಾನ ಇದೆ, ಜೊತೆಗೆ ಈ ಒಂದು ಸಾಧ್ಯಾಸಾಧ್ಯತೆಗಳನ್ನ ತಳ್ಳಿ ಹಾಕೋ ಹಾಗೂ ಕೂಡ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಏನೇನು ಬೆಳವಣಿಗೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ Oneindia Kannada ಮಿಸ್ ಮಾಡದೆ ಕೊಡುತ್ತೆ. ಸೊ ಫಾಲೋ ಮಾಡ್ತಾ ಇರಿ.